ನಮಸ್ಕಾರ, ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ನಾನು ಭಾರ್ಗವಿ. ಇವತ್ತು ವೆಜಿಟೇಬಲ್ ಬಾತ್ ಮಾಡ್ತಿದ್ದೀನಿ. ಅದಕ್ಕೇನೇನು ಬೇಕು ಅಂದರೆ, ನಾನಿಲ್ಲಿ ತರಕಾರಿ ಮೂರು ತರಕಾರಿ ತೊಗೊಂಡಿದ್ದೀನಿ. ಇಲ್ಲಿ ನವಿಲು ಕೋಸು ತೊಗೊಂಡಿದ್ದೀನಿ, ಸೀಮೆ ಬದನೆಕಾಯಿ ತೊಗೊಂಡಿದ್ದೀನಿ, ದೊಡ್ಡ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮತ್ತು ಒಂದು ಪಾವು ಅಕ್ಕಿ ನೆನೆ ಇಟ್ಟಿದ್ದೀನಿ. ಒಂದು ಅರ್ಧ ಮುಕ್ಕಾಲು ಗಂಟೆ ಆಯಿತು, ನಾನು ತೊಳೆದ್ಬಿಟ್ಟು ನೀರು ಚೆಲ್ಲಿಟ್ಟಿದ್ದೀನಿ. ಸರಿ, ಇಲ್ಲಿ ಮಸಾಲೆಗೆ ಕೊತ್ತಂಬರಿ ಬೀಜ ಒಂದು ಟೀ ಸ್ಪೂನ್ ತೊಗೊಂಡಿದ್ದೀನಿ, ಜೀರಿಗೆ ಒಂದು ಟೀ ಸ್ಪೂನು, ಒಂದು ಐದು ಗೋಡಂಬಿ ತೊಗೊಂಡಿದ್ದೀನಿ. ಇದು ಹಾಕಿದ್ರೆ ಒಂಥರ ರುಚಿ ಚೆನ್ನಾಗಿರುತ್ತೆ. ಸರಿ, ಇಲ್ಲಿ ಒಂದು ಸ್ವಲ್ಪ ಒಂದು ನಾಲ್ಕು ಟೀ ಸ್ಪೂನು ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕರಿಬೇವು ಒಂದು ಸ್ವಲ್ಪ, ಶುಂಠಿ ಒಂದು ಇಂಚು ತುರಿದಿಟ್ಕೊಂಡಿದ್ದೀನಿ. ಇಲ್ಲಿ ಗಾಂಧಾರಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅಂದರೆ ನಿಮಗೆ ಗಾಂಧಾರಿ ಮೆಣಸಿನ್ಕಾಯಿ ಸಿಗಲಿಲ್ಲ ಅಂದರೆ ನೀವು ಹಸಿ ಮೆಣಸಿನ್ಕಾಯಿ ತೊಗೊಳ್ಳಿ, ಇಲ್ಲ ಒಣ ಮೆಣಸಿನ್ಕಾಯಿ ತೊಗೊಳ್ಳಿ, ತೊಂದರೆ ಇಲ್ಲ. ಇಲ್ಲಿ ಒಗ್ಗರಣೆಗೆ ಎಣ್ಣೆ ತೊಗೊಂಡಿದ್ದೀನಿ. ಎಣ್ಣೆ ತುಪ್ಪ ಎರಡೂ ಇದೆ ಇದರಲ್ಲಿ. ಸರಿ, ಇಲ್ಲಿ ಅರಿಶಿನ ಇದೆ ತೊಗೊಂಡಿದ್ದೀನಿ ಒಂದು ಅರ್ಧ ಸ್ಪೂನು. ಈ ಸಾಸಿವೆ, ಇಂಗು, ಒಂದು ಸ ಒಗ್ಗರಣೆಗೆ ಕರಿಬೇವು, ಒಂದು ಹ ಸುಮ್ಮನೆ ಒಂದು ಘಮಕ್ಕೆ ಒಂದು ಎರಡು ಹಸಿಮೆಣಸಿನ್ಕಾಯಿ ಉದ್ದುದ್ದ ಹೆಚ್ಚಾಕ್ತೀನಿ. ಈಗ ಒಂದು ಸ್ವಲ್ಪ ತುಪ್ಪ ಹಾಕ್ತಿದ್ದೀನಿ. ತುಪ್ಪ ಎಣ್ಣೆ ಎರಡು ಮಿಕ್ಸ್ ಮಾಡಿರೋದು. ಇದು ಬಿಸಿ ಆಗಲಿ. ನೋಡಿ, ಒಂದು ಇಂಚು ಚಕ್ಕೆ ತೊಗೊಂಡಿದ್ದೆ ನಾನು, ಹೇಳಿಲ್ಲ ಅನಿಸುತ್ತೆ. ಸರಿ, ಇವಾಗ ಇದನ್ನು ಹಾಕ್ತೀನಿ. ಇದನ್ನು ಇದೊಂದು ಸ್ವಲ್ಪ ಬಾಡಿಸ್ತೀನಿ. ಇದೇ ಒಂದು ಘಮ, ತುಂಬಾ ತೊಗೋಬಾರ್ದು. ನಾನು ಒಂದು ಪಾವು ಅಕ್ಕಿಗೆ ಒಂದು ಇಂಚು ತೊಗೊಂಡಿದ್ದೀನಿ. ಇವಾಗ ಇಲ್ಲಿ ಬಾದಾಮಿ ಹಾಕ್ತಾಯಿದ್ದೀನಿ. ಒಂದು ಐದು ತೊಗೊಂಡಿದ್ದೀನಿ ಅಷ್ಟೆ. ನಿಮ್ಗೆ ಇಷ್ಟ ಇದ್ದರೆ ಹಾಕಿ, ಆದರೆ ತುಂಬ ಚೆನ್ನಾಗಿರುತ್ತೆ. ಹಾಕಿದ್ರೆ ಒಂಥರ ಚೆನ್ನಾಗಿರುತ್ತೆ. ಇದಾದಮೇಲೆ ಜೀರಿಗೆ ಮತ್ತು ಕೊತ್ತಂಬರಿ ಬೀಜ ಹಾಕ್ತೀನಿ. ಅದನ್ನು ಹುರ್ಕೋತೀನಿ. ಎಲ್ಲ ಸಣ್ಣ ಉರಿನಲ್ಲಿ ಹುರ್ಕೋಬೇಕು, ಚೆನ್ನಾಗಿರುತ್ತೆ. ಆಯಿತು, ಇವಾಗ ಇದು ಈಗ ಮೆಣಸಿನ್ಕಾಯಿ ಹಾಕ್ತೀನಿ. ಗಾಂಧಾರಿ ನಿಮಗೆ ಸಿಗಲಿಲ್ಲ ಅಂದರೆ ಹಸಿಮೆಣಸಿನ್ಕಾಯಿ ಇಲ್ಲ ಒಣಮೆಣಸಿನ್ಕಾಯಿ ಯಾವುದಾದ್ರೂ ಹಾಕಿ, ತೊಂದರೆ ಇಲ್ಲ. ರುಚಿ ಏನು ಅಷ್ಟು ವ್ಯತ್ಯಾಸ. ನಮ್ಮ ಮನೇಲಿ ಗಾಂಧಾರಿ ಮೆಣಸಿನ್ಕಾಯಿ ಉಪಯೋಗಿಸ್ತೀವಿ, ಅಂದರೆ ಜೀರಿಗೆ ಮೆಣಸಿನ್ಕಾಯಿ ಅಂತಾರಲ್ಲ, ಅದನ್ನು ಉಪಯೋಗಿಸ್ತೀವಿ. ಚ ಇವಾಗ ಚಳಿ ಇರೋದ್ರಿಂದ ಚೆನ್ನಾಗಿರುತ್ತೆ. ಸರಿ, ಕರಿಬೇವು ಒಂದು ಸ್ವಲ್ಪ ರುಬ್ಬೋದಕ್ಕೆ ಹಾಕ್ತೀನಿ, ಅಂದರೆ ಅದನ್ನು ಒಂಚೂರು ಬಾಡಿಸ್ಕೊಳ್ತೀನಿ. ಸರಿ, ಶುಂಠಿ ಎಲ್ಲದನ್ನು ಹುರ್ಕೊಂಡು ಬಿಡ್ಬೇಕು. ಒಂದು ಸ್ವಲ್ಪ ಹುರಿದ್ರೆ ನಿಮಗೆ ಚೆನ್ನಾಗಿರುತ್ತೆ. ಆಯ್ತಿದು. ಇವಾಗ ಹಸಿ ಕೊಬ್ಬರಿನೂ ಹಾಕ್ಬಿಡ್ತೀನಿ. ಹಾಕಿ ಇದನ್ನು ಚೆನ್ನಾಗಿ ಬಾಡಿಸಿ ಆರದ್ಮೇಲೆ ಇದನ್ನು ಮಿಕ್ಸಿ ಮಾಡಿ ಇಟ್ಕೋಬೇಕು.
ಇವಾಗ ಇದಾಗಿದೆ, ಸ್ಟವ್ ಆನ್ ಆಫ್ ಮಾಡ್ತೀನಿ. ನೋಡಿ, ಇವಾಗ ಬಾಣಲೆ ಇಟ್ಟಿದ್ದೀನಿ. ಸರಿ, ಇವಾಗ ಇದು ಸ್ಟವ್ ಆನ್ ಮಾಡ್ಕೋತೀನಿ, ಒಗ್ಗರಣೆ ಹಾಕ್ತೀನಿ. ಇಲ್ಲಿ ಇದು ತುಪ್ಪ ಎಣ್ಣೆ ಎರಡು ಮಿಕ್ಸ್ ಮಾಡಿರೋದು, ಒಂದು ಸ್ವಲ್ಪ ಹಾಕ್ತೀನಿ, ಒಂದು ಎರಡು ಟೇಬಲ್ ಸ್ಪೂನ್. ಅದು ಬಿಸಿ ಆಗಲಿ. ನೋಡಿ, ಇವಾಗ ಎಣ್ಣೆ ತುಪ್ಪ ಹಾಕ್ಕೊಂಡೆ. ಇವಾಗ ಇಂಗು ಕರ್ಬೆ ಹಿಂಗು ಸಾಸಿವೆ ಹಾಕ್ತಿದ್ದೀನಿ. ಇದು ಚಿಟಪಟ ಅನ್ನಲಿ. ನೋಡಿ, ಇವಾಗ ಸಾಸಿವೆ ಆಯಿತು. ಕರಿಬೇವು ಮತ್ತು ಒಂದು ಎರಡು ಮೆಣಸಿನ್ಕಾಯಿ ತೊಗೊಂಡಿದ್ದೆ, ಅದು ಸೀಳಿದ್ದೀನಿ ಅಷ್ಟು ಸೀಳಿ ಹಾಕ್ತೀನಿ ಉದ್ದುದ್ದ, ಅಂದರೆ ಬೇಡ ಅಂದವ್ರು ಎತ್ ಪಕ್ಕಕ್ಕೆ ಇಡ್ಬೋದು. ಸಾಸಿವೆ. ಇವಾಗ ಒಂದೊಂದೇ ತರಕಾರಿಗಳು ಹಾಕ್ತೀನಿ. ಇವಾಗ ಸೀಮೆ ಬದನೆಕಾಯಿ ಹಾಕ್ತೀನಿ, ಒಂದು ಸ್ವಲ್ಪ ಬಾಡಿಸ್ತೀನಿ. ನಿಮಗೆ ತರಕಾರಿಗಳು ಈ ಥರ ಬಾಡಿಸಿದಾಗ ನಿಮ್ಗೆ ರುಚಿ ಚೆನ್ನಾಗಿರುತ್ತೆ. ಆಮೇಲೆ ನವಿಲು ಕೋಸು ಹಾಕ್ತಿದ್ದೀನಿ, ಅದು ಚೆನ್ನಾಗಿ ಬಾಡಿಸಿ. ಇವಾಗ ದೊಣ್ಣ ಮೆಣಸಿನ್ಕಾಯಿ ಹಾಕಿ ಹಾಕಿ ಇದನ್ನು ಚೆನ್ನಾಗಿ ಬಾಡಿಸ್ತೀನಿ. ನೋಡಿ, ತರಕಾರಿ ಚೆನ್ನಾಗಿ ಬಾಡಿಸಿದ್ದೀನಿ. ಇದಕ್ಕೊಂದು ಸ್ವಲ್ಪ ಅರಶಿನ ಹಾಕ್ತೀನಿ, ಒಂದು ಅರ್ಧ ಸ್ಪೂನ್. ಚೆನ್ನಾಗಿ ಹಿಂಗೆ ಬಾಡಿಸಿ. ಇವಾಗ ಇಲ್ಲಿ ನಾನು ಈ ಲೋಟದಲ್ಲಿ ನಾನು ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ, ಮೂರು ಲೋಟ ನೀರು ಇಡ್ತಾ ಇದ್ದೀನಿ ಇಲ್ಲಿ. ಅಂದರೆ ಅದು ಬಿಸಿ ಆದ ಆಗ ಆಗಬೇಕದು, ಬೇರೆ ಬಿಸಿ ಮಾಡಿ ಆಮೇಲೆ ಮಾಡಿ ಹಾಕ್ತೀನಿ. ಇವಾಗ ಇದನ್ನು ಇಲ್ಲಿ ಕುಕ್ಕರ್ ಇಟ್ಕೋತೀನಿ. ನೋಡಿ, ಕುಕ್ಕರ್ ಇಟ್ಕೊಂಡೆ. ಇವಾಗ ನಾನು ಇದನ್ನೆಲ್ಲ ಹುರ್ಕೊಂಡಿದ್ನಲ್ಲ ತರಕಾರಿ ಇದೆಲ್ಲ ಒಗ್ಗರಣೆ ಹಾಕಿ ಅದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ ಈ ಕುಕ್ಕರ್ಗೆ. ಈಗ ಇದನ್ನು ಇದೊಂದು ಸ್ವಲ್ಪ ಇದಾದಮೇಲೆ ಬಾಡಿಸಿದ್ಮೇಲೆ ನಾನಿಲ್ಲಿ ಮಿಕ್ಸಿ ಮಿಕ್ಸಿಗೆ ನಾನೇನು ಮಸಾಲೆ ಎಲ್ಲ ಇದು ಮಾಡಿದ್ನೆಲ್ಲ ರುಬ್ಕೊಂಡಿದ್ದೀನಿ. ಇದನ್ನು ಈ ಒಂದು ಪಾತ್ ಕುಕ್ಕರ್ಗೆ ಹಾಕ್ತೀನಿ. ಅದೆಲ್ಲ ಒಂದು ಸರ್ತಿ ಬಾಡಬೇಕದು, ಚೆನ್ನಾಗಿರುತ್ತೆ. ನೋಡಿ, ಹೊರಗಡೆ ಮಳೆ ಬರ್ತಿದೆ. ಈ ಥರ ಒಂದು ವೆಜಿಟೇಬಲ್ ಬಾತ್ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ, ಹಿತವಾಗೂ ಇರುತ್ತೆ. ಚೆನ್ನಾಗಿ ಇದನ್ನು ಬಾಡಿಸ್ಕೋಬೇಕು. ನೋಡಿ, ಇವಾಗ ಇದೆಲ್ಲ ಬಾಡಿದ್ದಾಯಿತು. ಇವಾಗ ನಾನು ಅಕ್ಕಿ ನೆನೆಸಿಟ್ಕೊಂಡಿದ್ನಲ್ಲ, ಒಂದು ಮುಕ್ಕಾಲು ಗಂಟೆ ಆಯಿತು, ಅದನ್ನು ಇವಾಗ ಹಾಕ್ತಾ ಇದ್ದೆ. ಹಾಕಿ ಒಂದು ಒಂದು ಸರ್ತಿ ಹಿಂಗೆ ಬಾಡಿಸ್ಬಿಟ್ಟಾಗ ನಿಮ್ಗೆ ಉದುರು ಉದುರಾಗಿ ಚೆನ್ನಾಗಿ ಬರುತ್ತೆ.
ಇದನ್ನ ಒಂದು ಸರ್ತಿ ಬಾಡಿಸ್ತೀನಿ. ಉರಿ ಕಡಿಮೆ ಉರಿನಲ್ಲೇ ಇಟ್ಕೊಂಡಿದ್ದೀನಿ, ನಿಮ್ಗೆ ಜೋರು ಉರಿ ಏನಿಲ್ಲ. ಮಾಡಿ ತುಂಬ ಏನು ಬಾಡಿಸೋದು ಬೇಡ, ಸ್ವಲ್ಪ ಒಂದು ಅರ್ಧ ನಿಮಿಷ ಬಾಡಿಸಿದ್ರೆ ಸಾಕು. ಇವಾಗ ನಾನಿಲ್ಲಿ ನೀರನ್ನು ಈ ಲೋಟದಲ್ಲಿ ನಾನು ಒಂದು ಲೋಟ ಅಕ್ಕಿಗೆ ಮೂರು ಲೋಟ ತಗೋ ತೊಗೊಂಡಿದ್ದೀನಿ. ಅಂದರೆ ಎರಡು ಲೋಟ ಅಕ್ ಅಕ್ಕಿಗಾಯಿತು, ತರಕಾರಿಗೆ ಒಂದು ಲೋಟ. ಅಂದರೆ ಚೆನ್ನಾಗಿ ಬೆಂದರೆ ನಿಮಗೆ ರುಚಿಯಾಗಿರುತ್ತೆ, ತುಂಬ ಉದುರುದ್ರಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಇವಾಗ ಕಾದಿರೋ ನೀರನ್ನು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಕಲಕಬೇಕು. ಕಲಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಹಾಕಿ ನೀಟಾಗಿ ಅದು ಕುದಿಯೋಕೆ ಬರಬೇಕು. ಕುದೀಲಿ ಇವಾಗ ಒಂದು ಸ್ವಲ್ಪ ನೋಡಿ, ಇವಾಗ ಕುದೀತಾ ಇದೆ. ಈ ನಿಂಬೆಹಣ್ಣು ಒಂದು ಸ್ವಲ್ಪ ಉದುರು ಹಾಕಿದ್ರೆ ನಿಮಗೆ ಆ ವೆಜಿಟೇಬಲ್ ಭಾತು ತುಂಬ ಉದುರುದ್ರಾಗಿ ಬರುತ್ತೆ. ಇವಾಗ ಇದನ್ನು ಕುಕ್ಕರ್ ಮುಚ್ಚಳ ಮುಚ್ತೀನಿ. ನೋಡಿ, ಸ್ಟೀಮ್ ಬರ್ತಿದೆ. ವೆಯ್ಟ್ ಹಾಕ್ತೀನಿ. ವೆಯ್ಟ್ ಹಾಕಿ ನೋಡಿ, ಇವಾಗ ಒಂದು ಸರ್ತಿ ಕೂಗ್ತಾ ಇವಾಗ ಕಮ್ಮಿ ಉರಿ ಮಾಡಿಬಿಟ್ಟು ಹತ್ತು ನಿಮಿಷ ಬಿಡ್ತೀನಿ. ತುಂಬ ಕಡಿಮೆ ಉರಿ ಮಾಡಬೇಕು. ಇವಾಗ ಇದನ್ನು ಹತ್ತು ನಿಮಿಷ ಬಿಟ್ಬಿಡ್ತೀನಿ. ಕುಕ್ಕರು ಸ್ಟೌವನ್ನ ಅಂದರೆ ಉರಿನ ಕಡಿಮೆ ಉರಿ ಮಾಡಿ ಒಂದು ಸರ್ತಿ ಕೂಗಿಸಿ ಕಡಿಮೆ ಉರಿ ಮಾಡಿ ನಾನು ಹತ್ತು ನಿಮಿಷ ಬಿಡ್ತೀನಿ. ಆವಾಗ ನಿಮಗೆ ವೆಜಿಟೇಬಲ್ ಬಾತು ತುಂಬ ಚೆನ್ನಾಗಿರುತ್ತೆ. ನೋಡಿ, ಹತ್ತು ನಿಮಿಷ ಆಯಿತು. ಇದನ್ನು ಆಫ್ ನೋಡಿ, ಇವಾಗ ಕುಕ್ಕರ್ ಕೂಲಾಗಿದೆ. ಇವಾಗ ತೆಗಿತೀನಿ ನೋಡಿ. ಆಹಾ, ಎಷ್ಟು ಚೆನ್ನಾಗಾಗಿದೆ ನೋಡಿ. ಹ್ಞೂ, ಹದವಾಗಿ ಆಗಿರುತ್ತೆ ನೋಡಿ. ಇದನ್ನು ಸ್ವಲ್ಪ ಆರಕ್ಕೆ ಬಿಟ್ಬಿಡ್ತೀನಿ. ನಿಮ್ಗೆ ಇವಾಗ ಇದಕ್ಕಿನ್ನೇನು ಹಾಕೋ ಅಷ್ಟಿಲ್ಲ ನೋಡಿ. ಚೆನ್ನಾಗಿ ಬೆಂದಿದೆ ಅನ್ನ, ಚೆನ್ನಾಗಿ ಬೆಂದಿದೆ, ಉದುರುದ್ರಾಗೂ ಇದೆ, ಎರಡೂ ಆಗಿದೆ. ಕೆಲವು ಅಂದರೆ ಚೆನ್ನಾಗಿ ಬೆಂದಿಲ್ಲ ಅಂದರೆ ನಿಮ್ಗೆ ರುಚಿ ಚೆನ್ನಾಗಿರಲ್ಲ. ಹಾಗಾಗಿ ಚೆನ್ನಾಗಿ ಬೇಯಬೇಕು. ವೆಜಿಟೇಬಲ್ ಬಾತು ಇದು ಅಂದರೆ ಚೆನ್ನಾಗಿ ಬೇಯಬೇಕು. ಇದು ಯಾಕೆ ಚೆನ್ನಾಗಿರುತ್ತೆ ಅಂದರೆ ನೀವು ತರಕಾರಿ ಇದೆಲ್ಲ ಜೊತೆ ಎಲ್ಲ ಒಟ್ಟಿಗೆ ಬೇಯುತ್ತಲ್ಲ, ಹಾಗಾಗಿ ನಿಮಗೆ ಇದು ತುಂಬ ರುಚಿಯಾಗಿರುತ್ತೆ. ಇವಾಗ ಇದನ್ನು ಮುಚ್ಚಿಟ್ಬಿಡ್ತೀನಿ. ಇದಕ್ಕೊಂದು ಮೆಂತ್ಯ ತಂಬುಳಿ ಮಾಡ್ತೀನಿ.
ನೋಡಿ, ಇವತ್ತು ಮೆ ಇದು ಮೆಂತ್ಯ ತಂಬುಳಿ ಮಾಡ್ತೀನಿ. ಇದಕ್ಕೆ ಏನೇನು ಬೇಕು ಅಂದರೆ ಮೆಂತ್ಯನ ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ, ಕಾಲು ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, ಅರ್ಧ ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ. ಇದನ್ನು ಎಲ್ಲ ಹುರ್ಕೊಂಡಿದ್ದೀನಿ. ಕಮ್ಮಿ ಉರಿನಲ್ಲಿ ಇದು ಮಾಡಿ ಹುರಿಬೇಕು ಗಮ್ಮನ ಹತ್ರ. ಮೆಂತ್ಯ, ಮೆಣಸಿನ್ಕಾಯಿ, ಜೀರಿಗೆ, ಇಲ್ಲೊಂದು ಚೂರು ಶುಂಠಿ ತೊಗೊಂಡಿದ್ದೀನಿ, ಕೊಬ್ಬರಿ ತೊಗೊಂಡಿದ್ದೀನಿ, ಉಪ್ಪು, ಮೊಸರು. ಇವಾಗ ಇದನ್ನು ಮಿಕ್ಸಿಗೆ ಹಾಕಿ ರುಬ್ತೀನಿ. ನೋಡಿ, ಮೆಂತ್ಯ, ಮೆಣಸಿನ್ಕಾಯಿ, ಜೀರಿಗೆ ಹಾಕ್ತಿದ್ದೀನಿ. ಇಲ್ಲಿ ಕೊಬ್ಬರಿ ಹಾಕ್ತಿದ್ದೀನಿ, ಒಂಚೂರು ಉಪ್ಪು ಹಾಕ್ತೀನಿ ರುಚಿಗೆ ತಕ್ಕಷ್ಟು. ಇವಾಗ ಇದನ್ನು ರುಬ್ಕೋತೀನಿ. ನೋಡಿ, ಹಿಂಗೆ ರುಬ್ಬಿದ್ದೀನಿ. ಇವಾಗ ಇವಾಗ ಇದಕ್ಕೊಂಚೂರು ಅರ್ಶ ಇದು ಶುಂಠಿ ಹಾಕ್ತಿದ್ದೀನಿ, ಸ್ವಲ್ಪನೇ, ಜಾಸ್ತಿ ತುರಿದು ಹಾಕ್ಕೊಂಡಿದ್ದೀನಿ, ತುಂಬ ಕಡಿಮೆ. ಇದಕ್ಕೆ ಮೊಸರು ಹಾಕಿ ರುಬ್ತೀನಿ. ಒಂದು ಚಿಕ್ಕ ಲೋಟದಲ್ಲಿ ಮೊಸರು ತೊಗೊಂಡಿದ್ದೀನಿ, ಇದನ್ನು ರುಬ್ಕೋತೀನಿ. ನೋಡಿ, ನುಣ್ಣಗೆ ರುಬ್ಕೊಂಡೆ. ಮೆಂತ್ಯ ತಂಬುಳಿ ಇಲ್ಲಿ ಇದಾಯಿತು. ಇದಕ್ಕೊಂದು ಒಗ್ಗರಣೆ ಹಾಕಿದ್ರೆ ಮೆಂತ್ಯ ತುಳ್ ತಂಬುಳಿ ಆಗತ್ತೆ. ನೋಡಿ, ಮೆಂತ್ಯ ತಂಬುಳಿ ರೆಡಿ ಆಯಿತು. ಇದಕ್ಕೊಂದು ಇಂಗು ಸಾಸಿವೆ ತುಪ್ಪದ ಒಗ್ಗರಣೆ ಹಾಕ್ತಿದ್ದೀನಿ. ನೋಡಿ, ಇದಕ್ಕೆ ತುಂಬ ಚೆನ್ನಾಗಿರುತ್ತೆ. ಮೆಂತ್ಯ ಒಂದು ಸ್ವಲ್ಪನೇ ಹಾಕ್ಕೋಬೇಕು. ನಾನು ಇದಕ್ಕೆ ಒಂದು ಅರ್ಧದಿಂದ ಕಾಲು ಸ್ಪೂನ್ ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಏನು ಬೇಡ. ನಿಮ್ಗೆ ಇನ್ನೂ ಕಡಿಮೆ ಬೇಕಾದರೂ ಹಾಕ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಭಾತಗಳಿಗೆಲ್ಲ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇದನ್ನು ನೋಡಿ ಎಷ್ಟು ಉದುರು ಉದುರಾಗಿ ಬಂದಿದೆ. ಇವಾಗ ಇನ್ನೊಂದು ಪಾತ್ರೆಗೆ ತೆಕ್ಕೋತೀನಿ. ತುಂಬ ಚೆನ್ನಾಗಿರುತ್ತೆ. ನಿಮಗೆ ಈ ಹೊರಗಡೆ ಮಳೆ ಬರ್ತಿದೆಯಲ್ಲ, ಆ ಒಂದು ಇದಕ್ಕೆ ಇವೆಲ್ಲ ಈ ಥರ ಮಾಡಿಕೊಂಡಾಗ ನಿಮಗೆ ತುಂಬ ರುಚಿಯಾಗೂ ಇರುತ್ತೆ, ಹಿತವಾಗೂ ಇರುತ್ತೆ. ನೋಡಿ, ವೆಜಿಟಬಲ್ ಭಾತು ರೆಡಿ ಆಯಿತು. ನೋಡಿ, ಬ ವೆಜಿಟಬಲ್ ಭಾತ್ ಜೊತೆ ಮೆಂತ್ಯ ತಂಬುಳಿ ಮಾಡಿದ್ದೀನಿ. ದೀಪು ಹೇಗಿದೆ? ದೀಪು, ನಮ್ಮ ದೀಪು ಹೌದಾ?
ತುಂಬ ಚೆನ್ನಾಗಿದೆ.
ಇದು ಭಾತು
ಒಂಥರ ಡಿಫ್ರೆಂಟ್ ಆಗಿದೆ, ಅಥೆಂಟಿಕ್ ಆಗಿದೆ ಟೇಸ್ಟು.
ಹೌದಾ? ಹೌದಾ?
ತಂಬುಳಿ ಜೊತೆ ಮಾತ್ರ ತುಂಬ ಒಳ್ಳೆ ಕಾಂಬಿನೇಷನ್.
ಹೌದಾ? ಇಷ್ಟ ಆಯ್ತು.
ನಿಜವಾಗ್ಲೂ ಎಲ್ಲರೂ ಟ್ರೈ ಮಾಡಿ ಇದನ್ನು.
ಓಕೆ. ಈಗ ವೇದ್ಯಂಗೆ ಭಾತ್ ಜೊತೆನಲ್ಲಿ ತಂಬುಳಿ ಹಾಕಿದ್ದೀನಿ. ವೇದ್ಯ, ಭಾತ್ ಹೇಗಿದೆ, ತಂಬುಳಿ ಹೇಗಿದೆ?
ಬಾ ತಂಬುಳಿ ತುಂಬ ಚೆನ್ನಾಗಿದೆ.
ನೀನು ಹೌದಾ? ಯಾ ಅನ್ನದ ಜೊತೆನಲ್ಲೂ ತಿಂದ್ಯಾ ನೀನು?
ಅನ್ನದ ಜೊತೆ ತುಂಬ ಚೆನ್ನಾಗಿದೆ ತಿನ್ನಕ್ಕೆ.
ಹೌದಾ? ಭಾತ್ ಜೊತೆ ಅಂತೂ ಸರಿಯಾ ಸರಿ ಚೆನ್ನಾಗಿರುತ್ತೆ.
ಆ, ಚೆನ್ನಾಗಿದೆ.
ಹಾಂ, ಆಮೇಲೆ ನಿನಗೆ ಏನು ನಾನು ಮಾಡೋದು ಏನೇನು ಇಷ್ಟ ನಿನಗೆ?
ಆಮೇಲೆ ನನ್ನ ನನಗೆ ಮಾಡ ಇವ್ರು ಮಾಡು ಆಂಟಿ ಮಾಡೋದು, ಆವಾಗ ಆಂಟಿ ಮಾಡೋದು ಸಾರು ಅನ್ನ ಇಷ್ಟ, ಆಮೇಲೆ ತಂಬುಳಿ ಅನ್ನ ಇಷ್ಟ.
ಬಾ ಹ್ಞೂ ಹೌದಾ?
ತಂಬುಳಿ ಅನ್ನದು ಹೋಳು ತಿಂದರೆ ತುಂಬ ಜ್ಯೂಸಿ ಜ್ಯೂಸಿಯಾಗಿರತ್ತೆ, ಲೈಕ್ ತುಂಬ ಚೆನ್ನಾಗಿರತ್ತೆ, ತುಂಬ ಚೆನ್ನಾಗಿರತ್ತೆ.
ಹೌದಾ?
ಎಲ್ಲರೂ ಟ್ರೈ ಮಾಡಿ.
ಓಕೆ,
ಭಾಗ್ಯ ಆಂಟಿ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ ಎಲ್ಲ ನೋಟಿಫಿಕೇಶನ್ಸ್ಗೆ. Thank you.
thank you Ved thank you Vedya.